Hi friends, welcome back to my YouTube channel KANASU vlogs. ನಾವಿವತ್ತು ಹೊಸಕೋಟೆ ಹಳೆ ಬಸ್ ಸ್ಟಾಪ್ ಅಮ್ಮಾಸ್ ಬೇಕ್ರಿ ಅದ್ರ ಮೇಲೆಗಡೆ ಇರೋಂಥ ಪರಮೇಶ್ವರಿ ಸೀರೆ ಮನೆಗೆ ಹೋಗ್ತಾ ಇದ್ದೀರಿ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಿ. ಸೊ ಹಾಗಾಗಿ ನಮಗೆ ಲಕ್ಷ್ಮಿಗೆ ಸೀರೆ ಬೇಕಿತ್ತು. ಹಾಗೆ ಯಾವ ಥರ ಡಿಸೈನ್ ಸ್ಯಾರೀಸ್ನ ಇವತ್ತು ತೋರಿಸ್ತಾರೆ ಅಂತಲೂ ನೋಡಬೇಕಿತ್ತು. ಸಿಕ್ಕಾಪಟ್ಟೆ ಜನ ಇದ್ದರು, ಬಟ್ ಆದರೂ ಹೋಗಿ ಶಾಪಿಂಗ್ ಎಲ್ಲ ಮಾಡಿ ಬನ್ನಿ ಯಾವ ಸೀರೆ ತೋರಿಸ್ತಾರೆ ನೋಡೋಣ.
ನಾವಿವತ್ತು ಪರಮೇಶ್ವರಿ ಸೀರೆ ಮನೇಲಿದ್ದೀರಿ. ಇವತ್ತು ಯಾವ ತರ ಡಿಸೈನ್ ಸೀರೆ ತೋರಿಸ್ತಾರೆ ಅಂತ ನಾವು ನೋಡೋಣ ಬನ್ನಿ. ನಾವ್ ಅಣ್ಣ ಕೇಳ ಸರ್ನ ಕೇಳೋಣ ಯಾವ ತರ ಸೀರೆ ತೋರಿಸ್ತಾರೆ ಅಂತ ಅನ್ಬಿಟ್ಟು. ಸರ್ ನಮಸ್ತೆ, ಯಾವ ಸೀರೆ ತೋರಿಸ್ತಾ ಇದ್ದೀರಾ ಇವತ್ತು?
ಮೇಡಮ್ ನಮಸ್ತೆ. ಈಗ ವರಮಹಾಲಕ್ಷ್ಮಿ ಸೀಸನ್ ಇರೋದ್ರಿಂದ ಸಾಫ್ಟ್ ಸಿಲ್ಕ್ ಅಲ್ಲಿ ಪಲ್ಲಕ್ಕಿ ಬಾರ್ಡರ್ ರೆಡಿ ಮಾಡಿಸಿದ್ದೀನಿ.
ಓಕೆ ಸರ್, ಏನ್ ಸ್ಪೆಷಲ್
ತುಂಬಾ ಚೆನ್ನಾಗಿದೆ. ಪಲ್ಲು ರಿಚ್ ಪಲ್ಲು ಬರುತ್ತೆ ಮೇಡಮ್. ಇದು ಮೆಟೀರಿಯಲ್ ಹೌದು, ಸಾಫ್ಟ್ ಸಿಲ್ಕ್ ಬರುತ್ತೆ.
ಪಲ್ಲಕ್ಕಿ ಬಾರ್ಡರ್?
ಬಾರ್ಡರ್ ಪಲ್ಲಕ್ಕಿ, ಒಂದ್ ಸೈಡ್ ಪಲ್ಲಕ್ಕಿ ಬಾರ್ಡರ್ ಬರುತ್ತೆ.
ಮದ್ವೆ
ಹೌದು, ದಿಬ್ಬಣ, ಮದುವೆ ದಿಬ್ಬಣ ಅಂತ ನಮ್ಮ ಒಂದು ಸಂಪ್ರದಾಯ ಇದೆ.
ಓಕೆ,
ಅದರದೊಂದು ಟ್ರೆಡಿಷನಲ್ ಸಿಂಬಲ್ ನಮ್ಮ ಸೀರೆಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನ ರೆಡಿ ಮಾಡಿಸಿದ್ದೀನಿ.
ಈ ಸ್ಯಾರಿ ಸ್ಪೆಷಾಲಿಟಿನೇ ಅದು.
ಹೌದು ಮೇಡಮ್.
ನೋಡಿ, ಫುಲ್ ನೀಟಾಗಿ ಇದ್ರಲ್ಲಿ ಮದ್ವೆ ದಿಬ್ಣ ಏನಿದೆ ಅಲ್ವಾ, ಸೇಮ್ ಅದು ಯಾವ ತರ ಮದ್ವೆ ದಿಬ್ಣ ಹೋಗುತ್ತೋ ಅದೇ ತರ ಡಿಸೈನ್ ಅಲ್ಲಿ ಮಾಡ್ಸಿದ್ದಾರೆ. ಹಿಂದಿನ ಕಾಲದ ರಾಜರೆಲ್ಲ ಕುದುರೆ ಮೇಲೆ ಹೋಗ್ತಾ ಇದ್ರಲ್ವಾ, ಕುದುರೆ ಮೇಲೆ ಆ, ರಾಜ ಹೋಗ್ಬೇಕಾದ್ರೆ ಹಿಂದೆ ರಾಣಿ ಕೂರ್ಸ್ಕೊಂಡ್ ಹೋಗ್ತಾ ಇದ್ ಪಲ್ಲಕ್ಕಿಯಲ್ಲಿ.
ಪಲ್ಲಕ್ಕಿ.
ಸೇಮ್ ಅದೇ ಡಿಸೈನ್ ಇದೆ. ಹಾಗೆ ಕಲರ್ ಕಾಂಬಿನೇಷನ್ ಸಹ ತುಂಬಾ ಚೆನ್ನಾಗಿದೆ.
ಪಲ್ಲು ರಿಚ್ ಪಲ್ಲು ಬರುತ್ತೆ. ಸ್ಯಾರಿ ಫುಲ್ ಆಲ್ ಓವರ್ ಬುಟ್ಟ ನೋಡಿ, ಈ ತರ ಬರುತ್ತೆ.
ಇದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತಾ?
ಹೌದು, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ವಾವ್, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಮತ್ತೆ ಬ್ಲೌಸ್ ಅಲ್ಲೂ ಅಷ್ಟೇ ನಿಮ್ಗೆ ಕೆಳಗಡೆ ಬಾರ್ಡ್ರು ಪಲ್ಲಕ್ಕಿ ಬಾರ್ಡರ್ ಬರುತ್ತೆ ಸ್ಲೀವ್ಗೆ.
ಸ್ಲೀವ್ಸ್ಗೆ ಪಲ್ಲಕ್ಕಿ ಬಾರ್ಡರ್.
ಇದು ತುಂಬಾ ಲುಕ್ ಆಗಿ ಕಾಣಿಸುತ್ತೆ ನೋಡಿ, ಸಖತ್ತಾಗಿದೆ ಕಾಂಬಿನೇಷನ್ ಮಾತ್ರ. ರಿಚ್ ಕಾಂಬಿನೇಷನ್ ಇದೆ, ರಿಚ್ ಪಲ್ಲು ಇದೆ ಹಾಗೇನೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ಸ್ ನೀವು ನೋಡ್ಬೋದು ಪ್ರತಿಯೊಂದು.
ಮೆಟೀರಿಯಲ್ ಅಷ್ಟೇ ತುಂಬಾ ಸಾಫ್ಟ್ ಇರುತ್ತೆ. ಪ್ಲೀಟ್ಸ್ ಅವ್ರು ಯಾವ ತರ ಇಟ್ಟರೆ ಆ ತರ ನೀಟಾಗಿ ಕುತ್ಕೊಳ್ಳುತ್ತೆ.
ಓಕೆ ಸರ್, ಇದ್ರಲ್ಲಿ ಕಲರ್ಸ್ ಎಷ್ಟು ಕಲರ್ಸ್ ಇರ್ಬೋದು ನಿಮ್ಮ ಹತ್ರ?
ಮೇಡಮ್, ಇದರಲ್ಲಿ near by twenty five to thirty colours ಬರುತ್ತೆ.
ಓಕೆ, ಎಲ್ಲ ಕಾಂಟ್ರಾಸ್ಟ್ ಅಲ್ಲೇ ಇರುತ್ತೆ,
ಎಲ್ಲ ಕಾಂಟ್ರಾಸ್ಟ್ ಅಲ್ಲೇ ಬರುತ್ತೆ. ಎಲ್ಲ ಈ ತರ ಕಾಂಟ್ರಾಸ್ಟ್ ಅಲ್ಲೇ ಬರುತ್ತೆ. ಇಲ್ಲ, ಇದ್ರಲ್ಲಿ ಸೆಲ್ಫ್ ಬರಲ್ಲ, ಇದು ಕಾಂಟ್ರಾಸ್ಟೇ ಬರೋದು.
ಕಾಂಟ್ರಾಸ್ಟ್ ಬರುತ್ತೆ.
ಹೌದು.
ಓಕೆ ನೋಡಿ, ಇದು ರೇರ್ ಕಲರ್ಸ್ ಇದೆ ಇಲ್ಲಿ ನಿಮ್ಗೆ ನೀವು ನೋಡ್ಬೋದು ರೇರ್ ಕಲರ್ಸ್. ಇದು ಅಷ್ಟೇ, ಈ ತರ ಕಲರ್ಸ್ ಸಾಮಾನ್ಯವಾಗಿ ಸಿಕ್ಕಲ್ಲ ಬೇಕು ಅಂತ ಅಂದ್ರು ಎಷ್ಟೊಂದ್ ಕಡೆ. ಇಲ್ಲಿ ನಿಮ್ಗೆ ಎಲ್ಲಾ ತರ ಕಲರ್ಸ್ ಸಿಗತ್ತೆ ನೋಡಿ. ಇಲ್ಲಿ ಗ್ರೇ ವಿತ್ ಬ್ಲೂ ಇದೆ, ಗ್ರೀನ್ ವಿತ್ ಮೆಂತ್ಯ ಕಲರ್ ಇದೆ.
ಆಮೇಲೆ ಬ್ಲೂ ಬರುತ್ತೆ.
ಇದು ಅಷ್ಟೇ ಗ್ರೀನ್ ಮತ್ತೆ ಬ್ಲೂ ಡಬಲ್ ಶೇಡ್ ಅಲ್ಲಿ ಬರುತ್ತೆ.
ಗ್ರೀನು ಮತ್ತೆ ಬ್ಲೂ ಡಬಲ್ ಶೇಡ್ ಅಲ್ಲಿ ಬರುತ್ತೆ.
ಯೆಲ್ಲೋ ವಿತ್ ಗ್ರೀನ್ ಇದೆ. ಆ, ತುಂಬಾ ಬ್ಲೂ ವಿತ್ ಮೆಜಂತಾ ಕಲರ್ ಇದೆ. ತುಂಬಾ ಎಲ್ಲಾ ಕಲರ್ಸುನು ನಿಮ್ಗೆ ಸಿಗುತ್ತೆ ಇಲ್ಲಿ, ಅವೈಲಬಿಲಿಟಿ ಇರುತ್ತೆ. ಹಾಗೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ನಿಮ್ಗೆ ಅಕಸ್ಮಾತ್ ಏನಾದ್ರು ಯಾವುದೇ ಒಂದು ಸ್ಯಾರಿ ಬೇಕು ಅಂತಂದ್ರೆ, ಇದ್ರಲ್ಲಿ ಯಾವ್ದಾದ್ರು ಸ್ಯಾರಿ ಸಪೋಸ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ನೀವು ಖಂಡಿತವಾಗ್ಲೂ ಸ್ಕ್ರೀನ್ ಶಾಟ್ ತಗೊಂಡು ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಅವ್ರು ಖಂಡಿತವಾಗ್ಲೂ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ನೀವು ವಾಟ್ಸಪ್ ಮಾಡೋ ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಏಟ್ ಓ ಕ್ಲಾಕ್ ಇಂದ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ವರೆಗೂ ಅಷ್ಟೇನೆ. ಅದ್ರ ಮೇಲೆ ನೀವು ಯಾವ್ದೋ ವಾಟ್ಸಪ್ ಮಾಡಿದ್ರು ಬಟ್ ರಿಪ್ಲೈ ಬರಲ್ಲ. ಹಾಗೆ ದಯವಿಟ್ಟು ಕಾಲ್ಸ್ ಮಾಡಬೇಡಿ, ಯಾಕಂದ್ರೆ ಈಗ ಹಬ್ಬದ ಸೀಸನ್ ಇರೋದ್ರಿಂದ ಬ್ಯುಸಿ ಇರ್ತಾರೆ ಅಥವಾ ಅವ್ರೇನೋ ಕೆಲ್ಸದಲ್ಲಿ ಇರ್ತಾರೆ, ಕಾಲ್ಸ್ ಪಿಕ್ ಮಾಡಕ್ಕಾಗಲ್ಲ. ಹಾಗಂತ ನೀವು ಬೇಜಾರ್ ಮಾಡ್ಕೊಂಬಾರ್ದಲ್ವಾ, ಅದಕ್ಕೋಸ್ಕರ. ಸೊ ಮೆಸೇಜ್ಗೆ ಖಂಡಿತವಾಗ್ಲೂ ಅವ್ರು ರಿಪ್ಲೈ ಮಾಡ್ತಾರೆ ನಿಮ್ಗೆ. ಅದೇ ರೀತಿ
ಅದಕ್ಕಿಂತ ಒಂದು ಒಂದ್ಸರಿ ಇಲ್ಲಿ ವಿಸಿಟ್, ಪರಮೇಶ್ವರಿ ಸೀರೆ ಮನೆ, ಹೊಸಕೋಟೆ ಹಳೆ ಬಸ್ ಸ್ಟ್ಯಾಂಡ್, ತಾಲೂಕು ತಾಲೂಕು ಆಫೀಸ್ ಹತ್ರ ಇಲ್ಲಿ ಬಂದು ಒಂದ್ ದಿವಸ ವಿಸಿಟ್ ಮಾಡಿದ್ರೆ ಎಲ್ಲಾ ವೆರೈಟೀಸು ನೋಡ್ಬೋದು. ಫ್ಯಾನ್ಸಿ ವೆರೈಟೀಸು, ರೇಷ್ಮೆ ಸೀರೆಗಳು.
ಹೌದು, ಬಟ್ ಎಷ್ಟೊಂದ್ ಜನ ಏನ್ ಗೊತ್ತಾ ಸರ್, ತುಂಬಾ ದೂರದಲ್ಲಿ ಇರ್ತಾರೆ, ಅವರು ಬರೋದಕ್ಕಾಗಲ್ಲ.
ಹೌದು ಹಾ ಅಂದ್ರೆ ಔಟ್ ಆಫ್ ಸ್ಟೇಷನ್ ಇರೋರು ಬೇಕಾದ್ರೆ ಕೊರಿಯರ್ ಫೆಸಿಲಿಟಿನೂ ಇರುತ್ತೆ.
ನಿಮ್ಗೆ ಕೊರಿಯರ್ ಚಾರ್ಜಸ್ ನ ಕಸ್ಟಮರ್ ಇದ್ ಮಾಡ್ಬೇಕಾಗತ್ತೆ. ಬಟ್ ಬಲ್ಕ್ ಆಗಿ ಆರ್ಡರ್ ಕೊಟ್ರೆ ಅವ್ರು ಅದಕ್ಕೆ ಡಿಸ್ಕೌಂಟ್ ಕೊಟ್ರು ಕೊಡ್ಬಹುದೇನೋ.
ಖಂಡಿತ ಖಂಡಿತ ಇರುತ್ತೆ.
ಬಟ್ ಏನು ಅಂದ್ರೆ, ಒಂದೆರಡು ಸೀರೆಗೆಲ್ಲ ದಯವಿಟ್ಟು ಕೇಳ್ಬೇಡಿ, ಯಾಕಂದ್ರೆ ಒಂದೆರಡು ಸೀರೆಗೆಲ್ಲ ಕೊರಿಯರ್ ಚಾರ್ಜಸ್ ನ ಇದ್ ಮಾಡಕ್ ಆಗಲ್ಲ ನಾವು. ಬಲ್ಕ್ ಆಗಿ ಆರ್ಡರ್ ಅಕಸ್ಮಾತ್ ಒಂದು ಟ್ವೆಂಟಿ ಪೀಸಸ್ ಬೇಕು ಅಥವಾ ತರ್ಟಿ ಪೀಸಸ್ ಬೇಕು, ಯಾವ್ದೋ ಮದ್ವೆಗ್ ಬೇಕು, ಆ ತರ ಎಲ್ಲ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ನಿಮ್ಗೆ ಅಕಸ್ಮಾತ್ ಆಗಿ ಇಂಥದ್ದೇ ಪರ್ಟಿಕ್ಯುಲರ್ ಕಲರ್ ಅಲ್ಲಿ ಬೇಕು ಅಂದ್ರೂ ಆ ತರ ಸಿಗತ್ತಾ ಸರ್?
ಸಿಗುತ್ತೆ madam.
Okay, particular colour ಅಲ್ಲಿ ಬೇಕು ಅಂದ್ರೂ ನೀವು ಅದನ್ನ ಈ ತರ ಕಾಂಬಿನೇಷನ್ ಬೇಕು ನನ್ಗೆ ಅಂತ ಹೇಳಿದ್ರು ನಿಮ್ಗೆ ಸಿಗುತ್ತೆ. ಯಾವ್ದೇ ಸೀರೆ ಬೇಕು ಅಂತಂದ್ರು ದಯವಿಟ್ಟು ಅದನ್ನ ನೀಟಾಗಿ ಸ್ಕ್ರೀನ್ ಶಾಟ್ ತಗೊಳ್ಳಿ, ಬ್ಲರ್ ಆಗಿ ತಗೊಂಬೇಡಿ. ನೀಟಾಗಿ ಸ್ಕ್ರೀನ್ ಶಾಟ್ ತಗೊಂಡು ಆ ಮೇಲೆ ಡಿಸ್ಪ್ಲೇ ಆಗೋ ವಾಟ್ಸ್ಆಪ್ ನಂಬರ್ಗೆ ಕಳಿಸಿ, ಅವ್ರು ಖಂಡಿತವಾಗ್ಲೂ ನಿಮ್ಗೆ ರಿಪ್ಲೈ ಮಾಡ್ತಾರೆ. ಅದ್ರ ಜೊತೆಗೆ ಅದ್ರಲ್ಲಿ ನಿಮ್ಗೆ ಬೇರೆ ಕಲರ್ಸ್ ನ ಕಳ್ಸಿ ಅಂತ ಅಂದ್ರೂ ನಿಮ್ಗೆ ಹಂಗೆ ಕಲರ್ಸು ಕಳಿಸ್ತಾರೆ. ಸೊ ಎಷ್ಟು ಲುಕ್ ಆಗಿ ಕಾಣಿಸ್ತಾ ಇದೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಡಿಸ್ಕೌಂಟ್ ಸಹ ಇರುತ್ತೆ. ನೋಡಿ, ಪಲ್ಲು ಎಲ್ಲ ಎಷ್ಟ್ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾವ್ ಹಾಕೊಂಡ್ ನೋಡ್ದಾಗಂತೂ ತುಂಬಾ ಲುಕ್ ಆಗಿ ಕಾಣಿಸುತ್ತೆ ಸ್ಯಾರೀಸು. ನೀವು ಒಂದ್ಸಲ ಬಂದು ಪರಮೇಶ್ವರಿ ಸೀರೆ ಮನೆಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಕ್ ಆಗ್ದಿರ ಇದ್ದವರು ದಯವಿಟ್ಟು ವಾಟ್ಸಪ್ ಮುಖಾಂತರ ನೀವು ರೀಚ್ ಮಾಡ್ಬೋದು ಪರಮೇಶ್ವರಿ ಸೀರೆ ಮನೆನ. ಹಾಗೆ ನಿಮ್ಗೆ ಏನಾದ್ರು ಲೊಕೇಶನ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಇರುತ್ತೆ. ಹಾಗೆ ನಂಬರ್ಸ್ ಡಿಸ್ಪ್ಲೇನೂ ಆಗ್ತಾ ಇರುತ್ತೆ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು, ನಂಬರ್ಸು ಸಿಗುತ್ತೆ ನಿಮ್ಗೆ. ಇಂಥದ್ದೇ ವೆರೈಟಿ ಅಂತಲ್ಲ, ಎಲ್ಲಾ ತರ ವೆರೈಟಿ ಪರಮೇಶ್ವರಿ ಸೀರೆ ಮನೆ ಸಿಗುತ್ತೆ. ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ ಸ್ಯಾರೀಸ್ ನ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.